ಅಪರೂಪದ ಅಟ್ಲಾಸ್ ಪತಂಗ ಪ್ರತ್ಯಕ್ಷ. ಹಾಸನ ಜಿಲ್ಲೆ sakaleshapura ಪಟ್ಟಣದ ಆಜಾದ್ ರಸ್ತೆಯಲ್ಲಿ ಕಾಣಿಸಿಕೊಂಡ ಪತಂಗ. ಬದ್ರಿಯಾ ಜುಮಾ ಮಸೀದಿ ಆವರಣದಲ್ಲಿ ಜನರ ಕಣ್ಣಿಗೆ ಬಿದ್ದ ಅಟ್ಲಾಸ್ ಪತಂಗ. ದಟ್ಟ ಅರಣ್ಯದಲ್ಲಿ ಕಾಣಸಿಗುವ ಅಪರೂಪದ ಅಟ್ಲಾಸ್ ಪತಂಗ. ಅಪರೂಪದ ಪತಂಗ ಕಂಡು ಅಚ್ಚರಿ ವ್ಯಕ್ತಪಡಿಸಿದ ಸಾರ್ವಜನಿಕರು. ಅರಣ್ಯದಲ್ಲಿ ಪ್ರತ್ಯಕ್ಷವಾಗುವ ವಿಶೇಷ ಪ್ರಭೇದದ ಚಿಟ್ಟೆ. ಜನನಿಬಿಡ ಪ್ರದೇಶದಲ್ಲಿ ಕಾಣಿಸಿಕೊಂಡ ಅಟ್ಲಾಸ್ ಪತಂಗ. ಪಶ್ಚಿಮ ಘಟ್ಟ ಅರಣ್ಯದಲ್ಲಿ ಕಂಡುಬರುವ ಚಿಟ್ಟೆಗಿಂತ ಗಾತ್ರದಲ್ಲಿ ದೊಡ್ಡದಾದ ಅಪರೂಪದ ಪತಂಗ. ದಟ್ಟ ಅರಣ್ಯದಲ್ಲಿ ವಾಸವಿರುವ ಪತಂಗ. ನೋಡಲು ಎರಡು ತಲೆ ಹಾವಿನಂತೆ ಕಾಣುವ ಪತಂಗ. ಅರಣ್ಯ ಬಿಟ್ಟು ಜನವಸತಿ ಪ್ರದೇಶದಲ್ಲಿ ಕಾಣಿಸಿಕೊಂಡ ಅಪರೂಪದ ಅಟ್ಲಾಸ್ ಪತಂಗ. ಸೂಕ್ಷ್ಮ ಪ್ರಭೇದದ ಕೀಟವಾಗಿರುವ ಅಟ್ಲಾಸ್ ಪತಂಗ.
ಯಾರು? ಭಯಂಕರ ಎರಡು ಬುಡ್ಲೆ. ಅವನು ನಮಗೆ ಲೆಕ್ಕನಲ್ಲ, ನಮಗೆ ಭಯ ಆಗುತ್ತೆ. ನಮಗೆ ನಮಗೇನು ಕಂಪನಿ ಪ್ರೊಫೈಲ್ ಕೊಟ್ಟರೆ ಮಾತ್ರ ಯಾರೋ ಕಂಪನಿ ಅಂತ.
ಇದು ಹೆಚ್ಚು ಕಮ್ಮಿ ಒಂದು ಎರಡು ಮೂರು ತಿಂಗಳು ಮುಂಚೆ ಅಫ್ಸರ್ ಬೈ ಮನೆಗೆ ಬಂದಿತ್ತು. ಸೇಮ್ ಇದೇ ಥರ ಅವ್ರ ಫೋಟೋ ತೆಗೆದಾಕಿದ್ರು. ಮಲ್ನಾಡು.